ಇವತ್ತು ಪ್ರತಿಭಾ ಫ್ಯಾಷನ್ ಆ ಅಂಗಡಿಗೆ ಹೋಗೋಣ ಮತ್ತು ಫ್ಯಾಷನ್ ಪ್ಯಾಲೇಸಲ್ಲಿ ಹೇಗಿದೆ ಅಂತ ತೋರಿಸ್ತೀನಿ. ಬನ್ನಿ ಬನ್ನಿ ನೋಡೋಣ ಈ ಅಂಗಡಿಯಲ್ಲಿ ಯಾವ ರೀತಿ ಡಿಸ್ಕೌಂಟ್ ಇರುತ್ತೆ, ಏನೇನು ಬಟ್ಟೆ ಇರುತ್ತೆ ಅಂತ. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಇದೇ ರೀತಿ ಡಿಸ್ಕೌಂಟ್ ವಿಡಿಯೋನ ಎರಡು ಹಾಕಿದ್ದೀನಿ ಆಲ್ರೆಡಿ, ಇನ್ನೂ ಒಂದು ಬರುತ್ತೆ ಮುಂದೆ ಕೂಡ ನೋಡಿ.
ಮೇಡಮ್, ಈ ಲಂಗ ಎಲ್ಲ ಹೇಗೆ? 100 ರೂಪಾಯಿ ಲಂಗಾನಾ? ಸಾರಿ
ಈ ಅಂಗಡಿ ಕೂಡ ಸಿಟಿ ಬಜಾರಲ್ಲೇ ಇರುವುದು.
250,
ಇದು ಪ್ರತಿಭಾ ಫ್ಯಾಷನ್ ಅಂತ
850ನಾ?
ನೋಡಿ, ಇಲ್ಲೆಲ್ಲ ಹೇಳ್ತಾ ಇದ್ದಾರೆ, ಕೇಳಿಸ್ಕೊಳ್ಳಿ.
ಯಾವ್ಯಾವ ಐಟಮ್ ಡಿಸ್ಕೌಂಟ್ ಇದೆ?
ಎಲ್ಲ ಇದೆ.
ಎಲ್ಲ ಐಟಮ್ ಡಿಸ್ಕೌಂಟ್ ಉಂಟಾ?
ನಾನಿಲ್ಲಿ ಎಲ್ಲ ಕಡೆ ವಾಯ್ಸ್ ಕೊಟ್ಟಿಲ್ಲ, ಯಾಕಂದರೆ ನೀವು ಬೆಲೆಗಳನ್ನು ಕೇಳಿಸ್ಕೊಳ್ಳಿ ಅಂತ, ಅವ್ರು ಹೇಳೋದನ್ನೇ ಕೇಳಿಸ್ಕೊಳ್ಳಿ ಅಂತ
ಯಾವ ನಿಮ್ಮದು?
ನಮ್ಮದು ಹಳ್ಳಿ.
ಕೇಳ್ತಾ ನೋಡ್ತಾ ಹೋಗಿ ನೀವು. ಇಲ್ಲಿ ಕೂಡ ಶೋಭಾ ಭಟ್ ಅಂತ ಯೂಟ್ಯೂಬ್ ಇದೆಯಲ್ಲ, ಅವರು ಕೂಡ ಬಂದಿದ್ದರು. ಅವರ ಪರಿಚಯ ಇಲ್ಲ ಅಂದರೆ ಅವ್ರದ್ದು ಚಾನಲ್ ಇದೆ. ನಾನು ಹಿಂದಿನ ವಿಡಿಯೋದಲ್ಲಿ ಅವರ ಪರಿಚಯನ ಹೇಳಿದ್ದೆ. ಅವರು ಹಾಡುಗಳನ್ನೆಲ್ಲ ವಿಡಿಯೋ ಮಾಡ್ತಾರೆ. ಮತ್ತು ಈ ರೀತಿ ಸಿರ್ಸಿ ಡಿಸ್ಕೌಂಟ್ ಡೀಟೇಲಾದ ವಿಡಿಯೋ ಅವ್ರ ಚಾನಲಲ್ಲಿ ಬರುತ್ತೆ, ಪ್ರತಿಯೊಂದು ಅಂಗಡಿದು ನೋಡಿ ನೀವು
ಓಕೆ.
ನಮಗೆ ಕೆಲಸಕ್ಕೆ ಹುಡುಗಿಯರು ಬೇಕು, ಯಾರೇ ಸಿಗ್ತಾರ
ನೋಡ್ತಾ ಹೋಗಿ. ಎಷ್ಟೊಂದು ಬಟ್ಟೆಗಳಿದೆ ಇಲ್ಲೂ
ಇಲ್ಲ ಇಲ್ಲ
ಊರಲ್ಲಿ? ಯಾರ ಗೊತ್ತಿದ್ದವ್ರು ಯಾರ ಇದ್ದಾರ?
ಕೂಡ. ಎಲ್ಲ ಅಂಗಡಿಗಳಲ್ಲೂ ಡಿಸ್ಕೌಂಟ್ ಇರುತ್ತೆ.
ಇಲ್ಲ ಇಲ್ಲ,
ಮೇಲ್ಗಡೆ ಇದೆ ನೋಡ್ರಿ. ಮತ್ತೆ
ಒಂದೊಂದು ವೆರೈಟಿ ಒಂದೊಂದು ಅಂಗಡಿಯಲ್ಲಿ ಇರುತ್ತೆ.
ಅಡ್ಡಿಲ್ಲ ಅಡ್ಡಿಲ್ಲ, ನೋಡ್ತೀನಿ.
ಹಾಗಾಗಿ ಕೆಲವೊಂದು ಅಂಗಡಿಗಳಿಗೆ ನೀವು ಭೇಟಿ ಕೊಟ್ಟರೆ ಎಲ್ಲ ವೆರೈಟಿ ನಿಮಗೆ ನೋಡಿದಾಗತ್ತೆ. ಮತ್ತು ಯಾವ ಅಂಗಡಿಯಲ್ಲಿ ಕಡಿಮೆ ಬೆಲೆಗಿದೆ ಅಂತ
ಮೇಲಿದೆ, ಮೇಲೆ ಒಂದ್ಸಲ ನೋಡ್ಕೊಂಡು
ಅಡ್ಡಿಲ್ಲ, ಬಾ, ಇಲ್ಲೆಲ್ಲ ನೋಡ್ಕೊಂಡು ಹೋಗ್ತೀನಿ.
ನೋಡಿಕೊಂಡು ನೀವು ಚಾಯ್ಸ್ ಮಾಡೋಕ್ಕೆ ಆಗತ್ತೆ. ಇಲ್ಲಿ ಕೂಡ ಬಟ್ಟೆಗಳು, ಎಲ್ಲ ರೀತಿಯ ಬಟ್ಟೆಗಳು, ನೈಟಿ
300ಕ್ಕೆ 2 ನೈಂಟಿ.
300ಕ್ಕೆ 2 ನೈಟಿ.
ಮತ್ತು ಒಳ ಉಡುಪುಗಳು ಮತ್ತು ಚೂಡಿ, ಟಾಪ್ಸ್ಗಳು
ಹಾಂ, 300ಕ್ಕೆ 2 ನೈಂಟಿ ಇದೆ.
ಈ ಡ್ರೆಸ್ ಎಲ್ಲ
ಎಲ್ಲವೂ ಇದೆ.
ಡ್ರೆಸ್ ಎಲ್ಲ ಕಡಿಮೆ ಇದೆ,
ನೋಡ್ತಾ ಹೋಗಿ ನೀವು.
800, 700.
500 ರೂಪಾಯಿ.
ಟಾಪ್ಸ್ ಕೂಡ ಚೆನ್ನಾಗಿತ್ತು, ಹಾಗೆ ಸ್ಯಾರೀಸ್ ಕೂಡ ಇದೆ ನೋಡಿ. ಈ ರೀತಿ
ಮೇಲ್ಗಡೆ ಇದೆ.
ಮೇಲ್ಗಡೆ ಬರ್ತೀನಿ ಬರ್ತೀನಿ.
ಎಲ್ಲ ಬಟ್ಟೆಗಳು
100 ರೂಪಾಯಿ 100.
ಇದೆಲ್ಲ ಟಾಪ್ಸ್.
ಎಲ್ಲ ನಿಮಗೆ 200, 250 ಈ ರೇಂಜಲ್ಲಿದೆ.
ಡಿಸ್ಕೌಂಟಲ್ಲಿ ಇರುತ್ತೆ,
ಹಾಂ,
ನೋಡ್ತಾ ಹೋಗಿ. ಅವರು ಕೂಡ ಚೆನ್ನಾಗಿ ಮಾತಾಡ್ಸಿದ್ರು. ಇಲ್ಲಿ ಒಂದಷ್ಟು ಬಟ್ಟೆಗಳನ್ನು ತೆಗೆದು
100 ರುಪೀಸ್.
ನಿಮ್ಮ ಅಂಗಡಿನಲ್ಲಿ ಯಾವ್ಯಾವ ರೇಂಜಲ್ಲಿ ಸಾರಿ ಉಂಟು ಅಂತ ತೆಗೆದು ತೋರಿಸಿ.
ತೋರಿಸಿದ್ರು.
ಇದು ನೋಡಿ, ಇದೆಲ್ಲ 100 ರುಪೀಸ್.
ಅವ್ರು ಹೇಳೋದನ್ನೇ ಕೇಳ್ತಾ ಹೋಗಿ.
100 ಡೈಲಿ ಯೂಸಿಗೆಲ್ಲ ಚೆನ್ನಾಗಿರತ್ತೆ.
ಹಾಂ, ಡೈಲಿ ಯೂಸಿಗೆ 100 ರುಪೀಸ್. ಹಾಂ, ಡೈಲಿ ಯೂಸಿಗೆ 100 ರುಪೀಸ್ ಸೀರೆ.
ಹಾಂ,
100 ರೂಪಾಯಿ ನಂಗೆ 150 ಎರಡರದ್ದು ಇದೆ. 100 ರುಪೀಸ್. ಇದೆಲ್ಲ ನಿಮಗೆ ಬರೀ, ಇದೆಲ್ಲ ನಿಮಗೆ 800, 900, 1000 ಒಳಗೆ ಎಲ್ಲ full ready stitched pant, top veil ಮೂರು ಬರುತ್ತೆ.
1000 ಒಳಗೆ.
150ಕ್ಕೆ 2.
ಕೆಳಗೆ
ಅದೇ.
ಅದು ಅಮ್ಮ ಕೆಳಗಿದೆ, 150 ಎರಡು ಕೆಳಗೆ.
ಈಗ
ಇವರೇ ನೋಡಿ ಶೋಭಾ ಭಟ್ ಅಂತ. ಇವರು ನನಗೆ ಮೊದಲಿಂದಲೂ ಪರಿಚಯ, ಈಗ ಹೊಸದಾಗಿ ಮತ್ತೆ ಅವ್ರನ್ನ ಭೇಟಿ ಮಾಡಿದಾಗಿದೆ. ಈ ಯೂಟ್ಯೂಬಿಂದ ನನಗೆ ಅವ್ರು ಮತ್ತೆ ಸಿಗೋ ಹಾಗಾಯಿತು. Thank you YouTube ಅಂತಲೇ ಹೇಳ್ತೀನಿ ನಾನು. ಒಂದಷ್ಟು ಜನರ ಪರಿಚಯ ಇದರಿಂದ ತುಂಬ ಒಳ್ಳೊಳ್ಳೆ ಸ್ನೇಹಿತರೆಲ್ಲ ಆಗಿದ್ದಾರೆ.
ಶೋಭಾ ಭಟ್ ಅವರು ನನ್ನ ತಾಯಿ ಮನೆ ಊರವರೇ, ಪಕ್ಕದೂರವರು. ಹಾಗಾಗಿ ನಾನು ಚಿಕ್ಕಂದಿನಿಂದ ನಾನು ಅವ್ರನ್ನ ನೋಡಿದ್ದೀನಿ. ತುಂಬ ಒಳ್ಳೆಯವರು. ಅವ್ರನ್ನ ನೋಡಿ ತುಂಬ ಅಂದರೆ ತುಂಬ ಖುಷಿಯಾಯಿತು.
ಈ ಸಾರಿ
200, 200, 200.
ಇಲ್ಲೂ ಕೂಡ ಒಳ್ಳೊಳ್ಳೆ ಸ್ಯಾರೀಸ್ ಕೂಡ ಇದೆ, ನೀವು ಚೆಕ್ ಮಾಡ್ಕೋಬೋದು.
180ಕ್ಕೆ ಎರಡು ಚಲೋ ಉಂಟು. ಇದು ಪನ್ನಾರ್ 5 ಲಾಖ.
ನೋಡಿ, ಇವರು ಸ್ಯಾರೀಸ್ನೆಲ್ಲ ತೆಗೆದು ತೋರಿಸ್ತಾ ಇದ್ರು. ಹಾಗೆ ನಾನು ಕೂಡ ಅಲ್ಲಿ ಪಿಕ್ ಮಾಡಿಕೊಂಡೆ ಒಂದಷ್ಟು ಸ್ಯಾರೀಸನ್ನು. ಬೇರೆ ಬೇರೆ ವೆರೈಟಿ, ಬೇರೆ ಬೇರೆ ರೇಂಜಲ್ಲಿ ಕೂಡ ಇಲ್ಲಿ ಇದೆ. ಇಲ್ಲಿ ಕೂಡ ಡಿಸ್ಕೌಂಟ್ ಇರುತ್ತೆ. ಒಂದೊಂದು ಸ್ಯಾರೀಸ್, ಒಂದೊಂದು ಮಟೀರಿಯಲ್ಸ್ ಮೇಲೆ ಡಿಸ್ಕೌಂಟ್ ಕೂಡ ಇರುತ್ತೆ, ಹೆಚ್ಚು ಕಡಿಮೆ ಇರುತ್ತೆ. ಹಾಗಾಗಿ ನೀವು ಎಲ್ಲ ಅಂಗಡಿಯಲ್ಲೂ ನೀವು ನೋಡ್ಬೋದು.
ಯಾವ ರೇಂಜ್ ಇದೆಲ್ಲ?
ನೋಡಿ, ಇಲ್ಲಿ ಒಳ್ಳೊಳ್ಳೆ ಸೀರೆಸ್ ಕೂಡ ಇದೆ,
1000 ರೇಂಜ್. ಇದು ಕಾಟನ್ ಸಿಲ್ಕಾ?
ತುಂಬ ಚೆನ್ನಾಗಿ ಕೂಡ ಇದೆ.
ಹ್ಞೂ, ಮೈಸೂರು ಸಿಲ್ಕು. ಯಾವ ರೇಂಜಿಂದು?
8.
Semi Mysuru silk. ಇದರಲ್ಲೆಲ್ಲ ಕಲರ್ಸ್ ಇದೆ ಅಲ್ವಾ?
ಎಲ್ಲದರಲ್ಲೂ ಕಲರ್.
ಇದು ಬನಾರಸಿ ಅಲ್ವಾ? Soft Banarasi.
ಹೌದು,
Soft Banarasi range.
ಇದೆಲ್ಲ ಇದು
ಹಾಂ,
ಎಲ್ಲ 500 ರೂಪಾಯಿ Silk ಸಾರಿ.
ಸಿಲ್ಕ್ ಸ್ಯಾರೀಸ್. ಹಾಂ, 500 ರೂಪಾಯಿದಾ?
500.
ಹ್ಞೂ. ಯಾವ ರೇಂಜಿಂದ ಯಾವ ರೇಂಜ್ವರೆಗೆ ಉಂಟು ಡಿಸ್ಕೌಂಟ್?
100 ರೂಪಾಯಿದಿಂದ 2000 ತನಕ ಉಂಟು.
ಹೌದಾ?
ಹಾಗೆ ನೋಡಿ, ಆ ಅಂಗಡಿನ ಮುಗಿಸ್ಕೊಂಡು ನಾನು ಇಲ್ಲಿ ಫ್ಯಾಷನ್ ಪ್ಯಾಲೇಸ್ಗೆ ಬಂದೆ. ಇಲ್ಲಿ ತುಂಬ ಅಂದರೆ ತುಂಬ ರಶ್ ಇತ್ತು.
ಎಲ್ಲಿ ಹೋಗ್ಲಾಗ್ತು?
ನೋಡ್ಬೋದು ನೀವು, ಒಳಗಡೆ ಹೋಗ್ಲಿಕ್ಕೆ ಆಗಲ್ಲ, ಅಷ್ಟೊಂದು ರಶ್ ಇತ್ತು. ಬಟ್ಟೆ ಕೂಡ ತುಂಬ ವೆರೈಟಿ ಇದೆ ಇಲ್ಲಿ. ನಾವು ಆದರೆ ಅದನ್ನು ಆರಿಸ್ಕೋಬೇಕಾಗತ್ತೆ. ತುಂಬ ಒಂದೊಂದು ದೊಡ್ಡ ದೊಡ್ಡ ರಾಶಿ ಥರ ಬಿದ್ದುಬಿಟ್ಟಿದೆ, ಅದನ್ನು ನಾವು ಆರಿಸ್ಕೋಬೇಕು. ಅಂದರೆ ಒಂದೊಂದು ರೇಂಜಲ್ಲಿ ಕೂಡ ಇದೆ ಇಲ್ಲೂ ಕೂಡ. ನೋಡಿ, ಒಳಗಡೆ ಹೋಗೋಕ್ಕೆ ತುಂಬ ಕಷ್ಟ ಆಗತ್ತೆ. ಇಲ್ಲಿ ದಾರಿನಲ್ಲಿ ಸ್ವಲ್ಪ ಜನ ಇದ್ದಾರೆ, ಆಮೇಲೆ ಒಳಗಡೆ ಹೋದ್ಮೇಲೆ ಓಕೆ.
ಇದೆಲ್ಲ ಹೆಂಗೆ?
ನೋಡಿ ಇಲ್ಲೆಲ್ಲ
200 ರೂಪಾಯಿದಾ? 450.
250, 300 ಅಂತ ಸಾಲುಗಳಲ್ಲೇ ಇದೆ.
ನೋಡಿ, ಇದರಲ್ಲಿ ಬೇಕಷ್ಟು ಕ್ವಾಲಿಟಿ ಇರುತ್ತೆ ನಿಮಗೆ.
ಮುಂದೆ ಹೋದಾಗೆ 500 ಈ ರೀತಿ ಇದೆ.
ಹಾಂ,
ಇಲ್ಲಿ ನೋಡಿ, ಇಲ್ಲೆಲ್ಲ ಸಾಲುಗಳಲ್ಲಿ 150.
200.
ನೋಡಿ, ಇದೆಲ್ಲ 150.
100 ಅದು 100 ರೂಪಾಯಿದಾ? 200. ಇದೆಲ್ಲ 200, 300.
ಇದೆಲ್ಲ 300.
ಹೌದೌದು.
ಯಾವ್ಯಾವ ರೇಂಜಲ್ಲಿ ಉಂಟು ಇಲ್ಲಿ?
ಕಾಟನ್ ಸೀರೆ.
ಈ ಸಾಲಲ್ಲಿ ಯಾವ್ಯಾವ ರೇಂಜಲ್ಲಿ ಉಂಟು? ಈ ಸಾಲಲ್ಲಿ ಯಾವ್ಯಾವ ರೇಂಜಲ್ಲಿ ಉಂಟು?
ಅದು 100, 200, 250, 300, 350.
ಹಾಂ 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 ಹ್ಞೂ ಹಾಂ
ಇದು 300 ಇದು. ಆಮೇಲೆ 400, 450.
ಈ ಸಾಲಲ್ಲಿ ಇರೋದಲ್ಲ?
ಈ ಸೈಡ್ 100ರಿಂದ 450 ತನಕ ಉಂಟಾ?
ಹೌದೌದು, ಅದು 250.
ನೋಡ್ಬೋದು ನೀವು, ಈ ಸಾಲಲ್ಲಿ 100 ರೂಪಾಯಿಯಿಂದ 450 ರೂಪಾಯಿವರೆಗಿನ ಸ್ಯಾರೀಸನ್ನು ಇಲ್ಲಿಟ್ಟಿದ್ದಾರೆ. ಅಂದರೆ ಸ್ವಲ್ಪ ಜಾಗಕ್ಕೆ ಆ ರೇಂಜಿನ ಸ್ಯಾರಿನ ಇಟ್ಟಿದ್ದಾರೆ. ಅಂದರೆ ಅದು ಒಂದೊಂದು ಕ್ವಾಲಿಟಿ ಸೀರೆಗೆ ಒಂದೊಂದು ರೇಂಜ್ ಇರುತ್ತಲ್ಲ, ಹಾಗಾಗಿ ಅವರಿಗೆ ಗೊತ್ತಾಗತ್ತೆ, ಆದರೆ ನಮಗೆ ಗೊತ್ತಾಗಲ್ಲ. 300, 400, 450 ಅಂತ ಇಟ್ಟಿದ್ದಾರೆ. ಇದೆಲ್ಲ ಅವರು ಸೇಲಿಗಾಗಿ ತಂದಿರುವಂಥ ಸ್ಯಾರೀಸ್ಗಳು, ಇಲ್ಲ ಓಲ್ಡ್ ಸ್ಟಾಕ್ಗಳು ಎಲ್ಲ ಇರುತ್ತೆ. ಕೆಲವೊಂದು ಸೇಲ್ಗೆ ಅಂದರೆ ಡಿಸ್ಕೌಂಟಿಗಾಗಿ ತಂದಿರುವಂಥ ಸ್ಯಾರೀಸ್ ಕೂಡ ಇರುತ್ತೆ. ಈ ರೀತಿ ಬಟ್ಟೆಗಳನ್ನು ಅವರು ತರ್ತಾರೆ. ತುಂಬ ಬಟ್ಟೆ ಇರುತ್ತೆ ಇಲ್ಲಿ ಫ್ಯಾಷನ್ ಪ್ಯಾಲೇಸಲ್ಲಿ, ನೀವು ನೋಡ್ಕೋಬೋದು. ಆದರೆ ಅದರಲ್ಲಿ ನಾವು ಆರಿಸ್ಕೋಬೇಕಾಗತ್ತೆ, ಯಾವುದು ನಮಗೆ ಬೇಕು ಅಂತ ಆರಿಸ್ಕೋಬೇಕಾಗತ್ತೆ. ಈ ಮದುವೆ, ಮುಂಜಿ ಮತ್ತು ಯಾವುದಾದ್ರೂ ಕಾರ್ಯಕ್ರಮಗಳಿಗೆ ನಾವು ಗೆಸ್ಟ್ಗಳಿಗೆ ಕೊಡಬೇಕಾದ್ರೆ ಎಲ್ಲ ತುಂಬ ಚೀಪಲ್ಲಿ ಬೇಕಂದರೆ ನಾವು ಇಲ್ಲೆಲ್ಲ ಹೋಗಿ ಡಿಸ್ಕೌಂಟಲ್ಲಿ ಬಟ್ಟೆಗಳನ್ನು ಆರಿಸ್ಕೊಂಡು ತರ್ಬೋದು. ನೋಡಿ, ಎಲ್ಲ ರೀತಿಯ ಬಟ್ಟೆಗಳು ಇರುತ್ತೆ. ಇಲ್ಲಿ ಕೂಡ ಆಗಸ್ಟ್ 1ರವರೆಗೆ ಡಿಸ್ಕೌಂಟ್ ಇರುತ್ತೆ.
ಯಾವ ರೇಂಜು?
ಆದರೆ ನಾವು ಇಲ್ಲಿ ಆರಿಸ್ಕೋಬೇಕು. ತುಂಬ ಜನರು ಇದ್ದರು ಇಲ್ಲಿ, ಹಾಗಾಗಿ ನಾನು ಜುಲೈ 1ನೇ ತಾರೀಕಿಗೆ ಹೋಗಿರೋದ್ರಿಂದ ತುಂಬ ಜನರಿದ್ದರು.
200. ಹ್ಞೂ.
ಆಮೇಲೆ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾರೆ. ನೀವು ನೋಡ್ಬೋದು, ಜುಲೈ 1ನೇ ತಾರೀಕಿಗೆ 50% ಡಿಸ್ಕೌಂಟ್ ಇರುತ್ತೆ ಅಂತ ಹೇಳ್ತಾರೆ.
ಇದೆಲ್ಲ ಸಿಲ್ಕ್ ಸಾರಿನಾ?
ಆದರೆ ಅದು ಬಟ್ಟೆ
ಯಾವ ರೇಂಜಿಂದ ಇದು?
700,
ಮೇಲೆ ಇರುತ್ತೆ. ಅಂದರೆ ಒಂದೊಂದು
700,
600, 550, ಕೆಳಬೇಕಾದ 350, 400 ಕೆಳಗಿದೆ.
ಕ್ವಾಲಿಟಿಗೆ ಒಂದೊಂದು ರೀತಿ ರೇಂಜಲ್ಲಿ ಡಿಸ್ಕೌಂಟ್ ಇರುತ್ತೆ. ನೀವು ನೋಡ್ಬೋದು, ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಅವ್ರು ಹೇಳ್ತಾ ಇದ್ದಾರೆ.
ಇದು 600 ತೆಗಿಲ್ಲ ಸರ್, ತೆಗಿಲ್ಲ.
600.
600, 600, ಇದು 550.
ಇದು 550.
ಕಮ್ಮಿದಲ್ಲಿ ಕೆಳಗಿದೆ 400, 300.
ತುಂಬ ರೀತಿಯ ಫ್ಯಾಷನ್ಸ್, ಫ್ಯಾನ್ಸಿ
ಇದೆಲ್ಲ ಸಿಕ್ಕಾಪಟ್ಟೆ ರಾಶಿ ಡ್ಯಾನ್ಸಿಂಗ್.
ಫ್ಯಾನ್ಸಿ ಸಾರಿ.
ನೋಡ್ಬೋದು ನೀವು ಎಷ್ಟೊಂದು ರೀತಿಯ ಎಷ್ಟೊಂದು ಸಾರಿಗಳಿದೆ ಅಂತ. ಇದು ತುಂಬ ದೊಡ್ಡ ಅಂಗಡಿ, ಹಾಗಾಗಿ ತುಂಬ ಜನರಿದ್ರು ಇಲ್ಲಿ.
ತಗೊಳ್ಳೋ ಇದೆಯಾ?
ಇಲ್ಲೇ
ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. Thank you for watching.
ಸುಮ್ಮನೆ ಬಂದಿದ್ದಷ್ಟೇ.
Bye.
ನೋಡುವ ಅಲ್ಲಿ ಅಲ್ಲಿ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.